ಸಾರ್ವಜನಿಕರಿಗೆ ಅನುಕೂಲವಾಗಲೆಂದೇ ನಿಸ್ವಾರ್ಥ ಸೇವೆ ನೀಡಲು ಸಾರ್ವಜನಿಕ ಸಂಪರ್ಕ ಕೇಂದ್ರವನ್ನು ತೆರೆದು ಜನರಿಗೆ ಸರಕಾರಿ ಸೌಲಭ್ಯಗಳನ್ನು ತಿಳಿಸಿಕೊಡುವ ಕಾರ್ಯವನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದು ದೇವನಹಳ್ಳಿ ತಾಲೂಕು ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ ಮೋಹನ್ ಬಾಬು ತಿಳಿಸಿದರು.
ಭಾಳ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರಾಜಕೀಯದವ್ರು ಇರ್ಬೋದು, ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಹೀಗೆ ಜನ ಜನ ಮನ ಮುಟ್ಟೋ ಥರ ಯಾರು ಹೋಗಿ ಈ ಥರ ಜನಗಳನ್ನ ಕರೆಸಿ ಈ ಥರ ಸೌಲಭ್ಯಗಳಿದೆ ನಿಮಗೆ ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಯಾರೂ ಹೇಳ್ತಾ ಇಲ್ಲ. ಇವತ್ತು ಇವರು ಒಂದು ಸಂಸ್ಥೆ ಸಾರ್ವಜನಿಕ ಸಂಪರ್ಕ ಕೇಂದ್ರ ಅಂತ ಏನು ಮಾಡ್ಕೊಂಡಿದ್ದಾರೋ, ಇವ್ರ ಸಂಸ್ಥೆ ತುಂಬ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸಾದೇಶ್ ಸರ್ ಅಂತೂ ತುಂಬ ಚೆನ್ನಾಗಿ ಎಲ್ಲರೂ ಜನ ಮನ ಮುಟ್ಟುವಂತೆ ಒಂದು ಇದನ್ನ ಅವರ ಒಂದು ಸಂಸ್ಥೆ ಇದನ್ನ ಇದು ಮಾಡ್ತಾ ಇದ್ದಾರೆ. ಪ್ರತಿಯೊಂದರಲ್ಲಿ ನಾನು ನೋಡಿದೆ, ಪ್ರತಿಯೊಂದಕ್ಕೂ ಕೂಡ ಅವಕಾಶಗಳಿದೆ ಸರ್ಕಾರದಲ್ಲಿ. ಆದ್ರೆ ನಾವು ಯಾವ ಥರ ಮುಂದುವರಿಬೇಕು, ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಜನಗಳಿಗೆ ಅಪ್ಲಿಕೇಶನ್ ಹೆಂಗೆ ಫಿಲ್ ಮಾಡಬೇಕು, ಎಲ್ಲಿ ಕೊಡಬೇಕು, ಯಾರು ಏನು ಅಂತ ಅಂತೇಳಿ ಜನಪ್ರತಿನಿಧಿಗಳು ನಮ್ಮ ಮೆಂಬರ್ಗಳಿರ್ತಾರೆ. ಪಾಪ ಅವ್ರು ಏನಿದೆಯೋ ಅವ್ರ ಪಂಚಾಯತಿನಲ್ಲಿ ಏನು ಬರುತ್ತೋ, ಸರ್ಕಾರದಿಂದ ಏನು ಬರುತ್ತೋ, ಅವರು ಒಂದು ಸ್ವಲ್ಪ ಮಟ್ಟಿಗೆ ಅವರು ತಿಳುವಳಿಕೆ ಹೇಳ್ತಾರೆ. ಆದರೆ ಇದು ನಮಗೆ 100ಕ್ಕೆ 100% ಎಲ್ಲ ಬಡವರಿಗೂ, ವಿದ್ಯಾವಂತರಿಗೂ, ಅಂಗವಿಕಲರಿಗೂ, ಅನಾಥರಿಗೂ, ವೃದ್ಧರಿಗೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗೋಂಥ ಒಂದು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಿಜಕ್ಕೂ ಅವರ ಸಂಸ್ಥೆ ತುಂಬ ನನಗೆ ಹೆಮ್ಮೆ ಆಗುತ್ತೆ. ಅವರೆಲ್ಲ ಸ್ವಯಂ ಸೇವಕರು, ಅವರೆಲ್ಲ ಅವರು ಅವರು ಇದರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇನ್ನ ಅವರ ಸಹೋದ್ಯೋಗಿಗಳು ಇನ್ನ ಯೂತ್ಸ್ ಇದ್ದಾರೆ. ಅವರು ದೇವರಿನ್ನ ಚೆನ್ನಾಗಿ ಶಕ್ತಿ
ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ ಗ್ರಾಮದಲ್ಲಿ ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿಯಿಂದ ಹಮ್ಮಿಕೊಂಡಿದ್ದ ಸರ್ಕಾರಿ ಸೌಲಭ್ಯ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿ ಕಾರ್ಯಕ್ರಮದಲ್ಲಿ ಕೋಲಾರದ ಜಾನ್ವಿ ಭರತನಾಟ್ಯ ನೃತ್ಯವನ್ನು ಮಾಡುವುದರ ಮೂಲಕ ಗಮನ ಸೆಳೆದರು. ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸ್ವಯಂ ಸೇವಕರಿಗೆ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಟಿಎಂ ಸಹದೇಶ್ ಅವರು ಗುರುತಿನ ಚೀಟಿಯನ್ನು ವಿತರಿಸಿದರು. ನಂತರ ಸರಕಾರದಿಂದ ದೊರೆಯುವ ಸೌಲಭ್ಯಗಳ ಸಂಪೂರ್ಣ ಮಾಹಿತಿ ಮತ್ತು ಸ್ಥಳದಲ್ಲಿಯೇ ಕೆಲವೊಂದು ಸರಕಾರಿ ಸೌಲಭ್ಯಗಳನ್ನು ಪಡೆಯಲು ಅಗತ್ಯ ಸಲಹೆ ಮತ್ತು ಮಾರ್ಗದರ್ಶನ ನೀಡಿದರು. ಈ ವೇಳೆ ಮುಖ್ಯ ಅತಿಥಿಯಾಗಿ ಶ್ರೀ ಅವಧೂತ ನರಸಿಂಹಮೂರ್ತಿ ಸ್ವಾಮೀಜಿ, ಖ್ಯಾತ ಹಾಸ್ಯ ನಟ ಮುದ್ದುಕೃಷ್ಣ, ಕಾರ್ಮಿಕ ಘಟಕದ ಅಧ್ಯಕ್ಷ ಚಂದ್ರೇಗೌಡ, ಶ್ರೀನಿವಾಸ್, ಲಕ್ಷ್ಮೀ, ಅನಿಲ್ಗೌಡ, ಸಾಹಿತಿ ಬಿಟ್ಟಸಂದ್ರ ಗುರುಸಿದ್ದಯ್ಯ, ಹುರುಳುಗುರ್ಕಿ ಮಂಜುನಾಥ್, ಯಲಿಯೂರು ಕಲಾವಿದ ಪಿಳ್ಳೇಗೌಡ, ಬೈರೇಗೌಡ, ಸೋಮಣ್ಣ, ಲೋಕೇಶ್ ಗೌಡ, ಅಂಗಡಿ ಮಂಜುನಾಥ್, ಹೊಸಹೂಡ್ಯ ವೆಂಕಟೇಶ್, ಸಾರ್ವಜನಿಕ ಸಂಪರ್ಕ ಕೇಂದ್ರ ಪದಾಧಿಕಾರಿಗಳು, ಸಾರ್ವಜನಿಕರು ಇದ್ದರು.
ಕೊಡ್ತೀನಿ. ನಮ್ಮ ಚಂದ್ರೇಗೌಡರು ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊಳ್ತೀನಿ.